ಆನೇಕಲ್ ಪಟ್ಟಣದಲ್ಲಿರುವ ಡಾಕ್ಟರ್ ಎಸ್ ಗೋಪಾಲರಾಜು ಕಾಲೇಜಿನಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಿಸರ್ಗ ದೃಷ್ಟಿಧಾಮ ಮತ್ತು ಗೋಪಾಲರಾಜು ಕಾಲೇಜು ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರಕ್ಕೆ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ರವರು ಚಾಲನೆ ನೀಡಿ ಮಾತನಾಡಿದ ಅವರು, ರಕ್ತದಾನ ಅತ್ಯಂತ ಶ್ರೇಷ್ಠವಾದ ದಾನವಾಗಿದೆ. ರಕ್ತದಾನದಿಂದಾಗಿ ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸಬಹುದಾಗಿದೆ. ಹಾಗಾಗಿ ಸಂಘ ಸಂಸ್ಥೆಗಳು ರಕ್ತದಾನದ ಬಗ್ಗೆ ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ನಿಸರ್ಗ ದೃಷ್ಟಿಧಾಮದ ದೇವರಾಜ್ ನಾಯಕ್, ಗಂಧದ ನಾಡು ಜನಪರ ವೇದಿಕೆಯ ವಿಜಯರಾಮು, ಆಕ್ಸ್ಫರ್ಡ್ ಆಸ್ಪತ್ರೆಯ ಶಂಕರ್, ಲಯನ್ಸ್ ಕ್ಲಬ್ನ ಶ್ಯಾಮರಾಜು, ಪ್ರಜಾತಾರ ಬಳಗದ ಅನುರಾಧ ಪುರುಷೋತ್ತಮ್, ಗಂಧದ ನಾಡು ಜನಪರ ವೇದಿಕೆಯ ಬಂಡಾಪುರ ಶ್ರೀನಿವಾಸ್, ಪ್ರೊಫೆಸರ್ ರಾಮಕೃಷ್ಣ ಮತ್ತು ವಿದ್ಯಾರ್ಥಿಗಳು, ಅಧ್ಯಾಪಕ ವರ್ಗದವರು ಭಾಗವಹಿಸಿದ್ದರು.
ನಮ್ಮ ಜನ್ಮನೇ ಭಿಕ್ಷೆ. ನಾವು ಹುಟ್ಟಿದೀವಲ್ಲ, ನಾವೆಲ್ಲ ಹುಟ್ಟಿರ್ತಕ್ಕಂಥವ್ರು ಭಿಕ್ಷೆ. ನನ್ನ ತಂದೆ ತಾಯಿಗಳು ನಮಗೆ ಭಿಕ್ಷೆ ಕೊಟ್ಟಿರ್ತಕ್ಕಂಥ ಜೀವ ಇದು. ನಾವ್ ಯಾಕೆ ಸಮಾಜಮುಖಿ ಕೆಲಸ ಮಾಡ್ಬೇಕು ಅಂತ ನಮ್ಮ ಜನ್ಮನೇ ಭಿಕ್ಷೆ. ನನ್ನ ತಂದೆ ಬೆಳಕು, ಈ ಬಿಸಿಲು, ಈ ವಾತಾವರಣ ಯಾವುದೇ ಸ್ವಾರ್ಥ ಇಟ್ಕೊಂಡಿಲ್ಲ. ಯಾವ ಸ್ವಾರ್ಥನೂ ಇಲ್ದಿರ ಗಾಳಿ ಬೀಸ್ತಾ ಇದೆ. ಇಪ್ಪತ್ತು ನಾಲ್ಕು ಗಂಟೆ ಗಾಳಿ, ಒಂದಿನ ಭಾನುವಾರನೂ ರಜೆ ತಗೊಂಡಿಲ್ಲ ಅದು. ಈ ರೀತಿಯಾಗಿ ಗಾಳಿ, ಬೆಳಕು, ನೀರು, ಈ ಪ್ರಕೃತಿಯಲ್ಲಿ ಎಲ್ಲವನ್ನ ಉಚಿತವಾಗಿ ಪಡ್ಕೊಂಡಂತ ನಾವು ಸಮಾಜಕ್ಕೆ ಏನಾದ್ರು ಕೊಡ್ಬೇಕಲ್ವಾ? ಸಮಾಜಕ್ಕೆ ಕೊಡ್ತಕ್ಕಂಥ ಕೆಲಸವನ್ನ ನಾ ಇಂಥವ್ರು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಸಮಾಜಮುಖಿ ಕೆಲಸ ಮಾಡೋರಿಗೆ ಬೆಂತಟ್ಟು ಕೆಲಸವನ್ನ ಮಾಡ್ಬೇಕಾಗ್ತದೆ. ಮತ್ತೆ ಈ ಪ್ರಕೃತಿಯಲ್ಲಿ ನಮ್ಗೆ ಕೊರೋನಾ ಸಂದರ್ಭದಲ್ಲಿ ಬಹಳ ಪಾಠ ಆಗಿದೆ. ಗಾಳಿ ಸ್ವಲ್ಪ ಕಲುಷಿ ಬೆಳೆದಿದೀವಿ, ನಾಳೆ ನಮ್ಮ ಪರಂಪರೆ ಬರ್ತದೆ. ನಮ್ಮ ವಿದ್ಯಾರ್ಥಿ ದೆಸೆಯಲ್ಲಿ ಬರೀ ಪಾಠ ಏನಪ್ಪಾ ಈ ಮೂವತ್ತೈದು ಮಾರ್ಕ್ಸ್ ತಕೊಂಡ್ರೆ ಪಾಸ್ ಆಗ್ಬಿಡ್ತೀವಿ, ಅದೆಲ್ಲ ಬದುಕು. ಈ ಎಲ್ಲರೂ ನೂರಾರು ಡಿಗ್ರಿಗಳನ್ನ ಪಡ್ಕೊಂತಾರೆ, ಪದವಿಗಳನ್ನ ಪಡ್ಕೊಂತಾರೆ, ಅದು ಜಸ್ಟ್ ಒಂದು ಪಾರ್ಟ್ ಆಫ್ ವರ್ಕ್. ಆದ್ರೆ ಸಮಾಜದಲ್ಲಿ ನಾವ್ ಹೆಂಗ್ ಬದುಕ್ಬೇಕು, ಬ್ಯಾಕ್ ಟು ಸೊಸೈಟಿ ಅಂತೇಳಿ ಬೇರೆ ಬೇರೆ ಹಳ್ಳಿಗಳಿಗೆ ಹೋಗ್ತಾರೆ. ನಮ್ಮ ತಾಲೂಕಲ್ಲ, ಶಿವಮೊಗ್ಗ, ಭದ್ರಾವತಿ, ಬಿಜಾಪುರ ಅಲ್ಲೆಲ್ಲ ಹೋಗ್ತಾರೆ. ಏನಪ್ಪಾ ಅಂದ್ರೆ ಪೆನ್ನು, ಪುಸ್ತಕ ಅವೆಲ್ಲ ಸಂಗ್ರಹ ಮಾಡ್ಕೊಂಡು ವರ್ಷಕ್ಕೊಂದ್ಸರಿ ಶ್ರೀನಿವಾಸ ಇದ್ದಾರೆ, ನಮ್ಮ ಬಂಡಾಪುರ ಶ್ರೀನಿವಾಸು, ವಿಜಯರಾಮು ಇವರೆಲ್ಲ, ದೇವರಾಜ್ ನಾಯಕ್ ಇವರೆಲ್ಲ ನಮ್ಮ ತಾಲೂಕಲ್ಲ ಅಥವಾ ರಾಜಕೀಯಕ್ಕಾಗಿ ಮಾಡೋದಲ್ಲ, ಅವರು ಬೇರೆ ತಾಲೂಕಲ್ಲಿ ಎಲ್ಲೋ ಇಂಟೀರಿಯರ್ ಪ್ಲೇಸ್ ಅಲ್ಲಿ ಒಂದು ಪುಸ್ತಕ, ಒಂದು ಪೆನ್ನು, ಬುಕ್ಕು ತಕೊಂಡೋಗಿ ಕೊಡ್ತಾರೆ. ಕಾರಣ ಇಷ್ಟೇ, ನಾವು ಸಮಾಜದಲ್ಲಿ ಎಲ್ಲವನ್ನ ಪಡ್ಕೊಂಡಿದೀವಿ, ನಾವು ಅದನ್ನ ಮರಳಿ ಕೊಡೋಣ. ನನಗೂ ಬಹಳ ನಾನು ತಿಂದಿದ್ದೀನಿ, ಎಲ್ಲವೂ ಕೂಡ ನಾವೆಲ್ಲರೂ ಕೂಡ ಸಮಾಜದಲ್ಲಿ ಭಿಕ್ಷುಕರೇ. ಅದಕ್ಕೋಸ್ಕರವಾಗಿ ನಾವೆಲ್ಲ ಪಡ್ಕೊಂಡಿದ್ದೀವಿ ಸಮಾಜದಲ್ಲಿ ಬೇಕಾದಷ್ಟು.
ನಾವು ಈ ಜೀವ ಪೂರ್ತಿ ಭೂಮಿಗೆ ಸವಿಯೋರು ಕೊಟ್ಟರು ಕೂಡ ಸಾಕಾಗಲ್ಲ. ಯಾಕಂದ್ರೆ ನಮ್ಮದು ಎರವಲು ಭಿಕ್ಷಾ ಜೀವನ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಬಹಳಷ್ಟು ಜನ ವಿದ್ಯಾರ್ಥಿಗಳಿದ್ದೀರಾ. ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಕನಸು ಹೇಗಿರ್ಬೇಕಂದ್ರೆ ನೀವು ಒಳ್ಳೆ ವಿದ್ಯಾವಂತರಾಗಿ ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಸಮಾಜಕ್ಕೆ ಗುರು. ಹಾಗಾಗಿ ನಾನು ಹೆಚ್ಚು ವಿಚಾರವನ್ನು ಮಾತಾಡಿದೆ. ನೀವೆಲ್ಲರೂ ಕೂಡ ರಕ್ತದಾನವನ್ನು ಮಾಡಿ ಮತ್ತೆ ನಮ್ಮೆಲ್ಲ ಪೂರ್ವಿಕರನ್ನ ನೆನೆಸ್ಕೊಂಡಂತ, ನಾನು ಓದಿದ ಶಾಲೆಯಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಸರ್ಗ ಸಂಸ್ಥೆ ಗೋಪಾಲರಾಜ ಕಾಲೇಜಿನ ಎಲ್ಲ ಶಿಕ್ಷಕ ವೃಂದದವ್ರಿಗೂ ಮತ್ತೆ ನನ್ನ ಗುರುಗಳಿಗೆ, ನನ್ನೆಲ್ಲ ಈ ಭಾರತದ ಮುಂದಿನ ಭಾವಿ ಪ್ರಜೆಗಳು, ಇದರಲ್ಲಿ ಯಾರ್ಯಾರು ಏನಾರು ಆಗ್ತಾರೋ ಗೊತ್ತಾಗಲ್ಲ, ಈ ದೇಶ ಆಳ್ತಕ್ಕಂಥವ್ರು ಆಗ್ತಾರೋ, ಇಂಜಿನಿಯರ್ ಆಗ್ತಾರೋ, ಡಾಕ್ಟರ್ ಆಗ್ತಾರೋ, ಆದರೂ ಕೂಡ ನೀವು ಸಮಾಜಮುಖಿ ಕೆಲಸವನ್ನು ನೀವೆಲ್ಲ ಮಾಡಿ ಅಂತ ಮಾಧ್ಯಮ ಮಿತ್ರರಿಗೂ ಸಮಾಜಮುಖಿ ಕೆಲಸದ ಎಲ್ರಿಗೂ ಕೂಡ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಏನಾಗಿದೆ ಅಂತಂದ್ರೆ, ಇವತ್ತಿನ ದಿನ ಒಬ್ಬ ತಾಯಿ ಹತ್ತು ಮಕ್ಕಳನ್ನ ಎತ್ತಾಳೆ, ಹತ್ತು ಮಕ್ಕಳನ್ನ ಎತ್ತು ಹತ್ತು ಮಕ್ಕಳನ್ನ ಸಾಕ್ತಾಳೆ. ಒಬ್ಬ ತಾಯಿ ಆದವಳು ಹತ್ತು ಮಕ್ಕಳನ್ನ ಸಾಕ್ತಾಳೆ. ಅದೇ ಹತ್ತು ಮಕ್ಕಳು ಸೇರಿ ಒಬ್ಬ ತಾಯಿನ ಸಾಕಲ್ಲ. ಇದು ನಮ್ಮ ಏನು ದೇಶದ ದುರ್ದೈವ. ಹತ್ತು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜಿಸಿದ್ದಾರೆ ಹಾಗೂ ಆ, ಆಯೋಜಿಸಿ ಮತ್ತೆ ನನ್ನನ್ನು ನನ್ನೂ ಸಹ ಒಂದು ನಮ್ಮ ಒಂದು ಲಯನ್ಸ್ ಸಂಸ್ಥೆನೂ ಸಹ ಈ ಒಂದು ಆ, ಉನ್ನತವಾದಂಥ ಒಂದು ಕಾರ್ಯಕ್ರಮಕ್ಕೆ ಆ, ಜೊತೆಗೂಡಿಸ್ಕೊಂಡಿದ್ದಕ್ಕೆ ದೇವರಾಜ್ ನಾಯಕ್ ಅವ್ರಿಗೂ ಹಾಗೂ ಆ, ಚಿನ್ನಪ್ಪ ಸರ್ ಅವ್ರಿಗೂ ಸಹ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಹಾಗೂ ಯೂತ್ಸ್ ಏನಿದ್ದೀರಾ, ಈ ಒಂದು ರಕ್ತದಾನ ಇವತ್ತಿನ ಕಾರ್ಯಕ್ರಮದಲ್ಲಿ ಏನಿದೆ ರಕ್ತದಾನ ಶಿಬಿರ. ರಕ್ತದಾನ ಅಂತಂದ್ರೆ ನೀವು ಕೊಡುವಂಥ ಒಂದು ಯೂನಿಟ್ ರಕ್ತ ಎರಡು ಎರಡು ಪ್ರಾಣಗಳನ್ನು ಉಳಿಸುತ್ತೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲ ಯುವ ಮಿತ್ರರು ಈ ಒಂದು ಆ, ರಕ್ತದಾನವನ್ನು ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ, ಯಾರು ನಿಮ್ಮ ಭವಿಷ್ಯ ಉಜ್ವಲವಾಗಲಿ, ಆ, ಮುಂದೆ ಒಂದೊಂದು ಒಂದು ಒಳ್ಳೆ ಉನ್ನತ ಸ್ಥಾನಗಳಿಗೆ ಹೋಗ್ರಿ. ತಂದೆ ತಾಯಿಗಳಿಗೆ, ನಿಮಗೆ ವಿದ್ಯೆ ಕಲ್ಸ್ ಕಟ್ ಕಲ್ಸ್ಕೊಟ್ಟಂಥ ಗುರುಗಳಿಗೆ ಗೌರವವನ್ನು ಇಡ್ರಿ. ತಂದೆ ತಾಯಿಗಳನ್ನ ಆಶ್ರಮಕ್ಕೆ ಬಿಡಬೇಡ್ರಿ ಅವರನ್ನ ನಿಮ್ಮ, ಏಕೆಂದರೆ ಅವ್ರು ನಿಮ್ಮಿಂದ ಏನೂ ಕೇಳಲ್ಲ. ಒಂದೊತ್ತು ಊಟ, ಆ, ಇರೋದಕ್ಕೆ ಒಂದು ಆ, ಇದು ಸ- ಏನು ಸ್ಥಳ, ಮತ್ತೆ ಅವರೇ ಕಟ್ಟಿರುವಂಥ ಮನೆ, ಅವರೇ ಕಟ್ಟಿರೋ ಮನೆ ಅಂತ ಅವರು ಅವ್ರು ಇದ್ರೆ ಸಾಕು. ಅವ್ರೇನು ಸ್ಥಳ ಅವ್ರದ್ದೇ ಮನೆ ಇರುತ್ತೆ. ಸೊ ಅವ್ರು ಇರ್ತಾರೆ ಒಂದೊತ್ತು.
ತ್ಯಾಗಮಯಿಗಳು. ಹಾಗಾಗಿ ನಾವು ಅವರಿಗೆ ತುಂಬ ಆಭಾರಿ ಆಗಿರಬೇಕು ಸಮಾಜದಲ್ಲಿ. ಜೊತೆಗೆ ಅವರ ಆರೋಗ್ಯದ ಆ, ಸಮಸ್ಯೆ, ಕೆಲ ಕೆಲವೊಂದು ಹೆಣ್ಮಕ್ಳ ಸಮಸ್ಯೆಗಳಿರುತ್ತೆ. ಅದನ್ನು ಕೂಡ ಅವರು ತುಂಬ ಸಂಕೋಚದಿಂದ ಕೆಲವೊಂದು ತಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಎಲ್ಲೂ ಕೂಡ ಬಹಿರಂಗವಾಗಿ ಹೇಳ್ಕೊಂಡಾಗೆ ಸಾಕಷ್ಟು ವಿಪರೀತಕ್ಕೆ ಹೋಗಿ ಜೀವನ ಕಳ್ಕೊಳ್ಳುವಂಥ ಸಮಸ್ಯೆಗಳು ಆಗಿರುತ್ತೆ. ಹಾಗಾಗಿ ಹೆಣ್ಮಕ್ಳು ತಮ್ಮ ಆರೋಗ್ಯದ ಬಗ್ಗೆನೂ ಕೂಡ ಕಾಳಜಿನ ವಹಿಸಬೇಕು. ಯಾಕಂದರೆ ಒಂದು ಮಹಿಳೆ ಆರೋಗ್ಯವಾಗಿದ್ದರೆ ಇಡೀ ಕುಟುಂಬ ಆರೋಗ್ಯ ಆಗಿರುತ್ತೆ. ಆ.
ತಂದೆ ತಾಯಿಗೆ ಯಾವ ರೀತಿ ಸನ್ಮಾನ ಮಾಡಬೇಕು ಅಂತಂದರೆ ತ ಮಕ್ಕಳು ತಂದೆ ತಾಯಿಗೆ ಒಳ್ಳೆಯ ಹೆಸರು ಯಾವ ರೀತಿ ತಗೊಳ್ತಾರೆ ಅಂತಂದರೆ, ಸಮಾಜದಲ್ಲಿ ಅವರು ಅವರು ಸ್ವತಂತ್ರವಾಗಿ ಸ್ವಾಭಿಮಾನಿಗಳಾಗಿ ಯಾವುದೇ ಅಂದರೆ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಸೇವೆ ಮಾಡುವಂಥವ್ರು, ಸಮಾಜಕ್ಕೆ ಘಾತಕರಾಗದೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಅವರು ಹುಟ್ಟಿದಂಥ ಮನೆತನಕ್ಕೆ, ಓದಿದಂಥ ಶಾಲಾ ಸಂಸ್ಥೆಗಳಿಗೆ, ಶಾಲಾ ಕಾಲೇಜುಗಳಿಗೆ, ಗುರುಗಳಿಗೆ ಒಳ್ಳೆಯ ಹೆಸರನ್ನು ತರುವಂಥವ್ರು, ಅವರು ಮಾದರಿ ವಿದ್ಯಾರ್ಥಿಗಳು ಆಗ್ತಾರೆ ಅನ್ನೋದನ್ನು ಸರ್ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಇನ್ನೂ ಹಲವು ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈಗ ನಮ್ಮ ಸರ್ ಹೇಳಿದ್ದಾರೆ, ಎರಡೇ ನಿಮಿಷ ಚಿಕ್ಕದಾಗಿ ಸೊಕ್ಕದ ಚೊಕ್ಕದಾಗಿ ಹೇಳಬೇಕು ಅಂತ ಹೇಳ್ಬಿಟ್ಟು, ಈ ಒಂದು ರಕ್ತದಾನ ಶಿಬಿರದಲ್ಲಿ ನೀವು ರಕ್ತವನ್ನು ದಾನ ಮಾಡೋದ್ರಿಂದ ಎರಡು ಜೀವಗಳು ಉಳಿತವೆ. ಯಾಕಂದರೆ ಅದರಲ್ಲಿರುವಂಥ ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳನ್ನು ಬೇರ್ಪಡಿಸಿ ಆ ಪ್ಲೇಟ್ಲೆಟ್ಸನ್ನು ಕಡಿಮೆ ಇರುವಂಥ ರೋಗಿಗಳಿಗೆ ಅದನ್ನು ಕೊಡೋದ್ರಿಂದ ಸೊ ನೀವು ನಿಮ್ಮ ಜೀವವನ್ನು ನೀವು ಉಳಿಸ್ಕೊಳ್ಳೋದ್ರ ಜೊತೆಗೆ, ಅಂದರೆ ನಿಮ್ಮ ಬ್ಲಡ್ಡನ್ನು ದಾನ ಮಾಡೋದ್ರಿಂದ ನಿಮಗೇನಂತ ಹೆಚ್ಚಿನ ಹಾನಿ ಆಗೋದಿಲ್ಲ. ಸೊ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದು ಎಲ್ಲ ಥರದ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆಯಲ್ಲಿ ನೀವು ನೀವು ಎಲಿಜಿಬಲ್ ಇದ್ದರೆ ಮಾತ್ರ ನೀವು ದಾನ ಮಾಡ್ಬೋದು, ಇಲ್ಲ ಅಂತಂದರೆ ನಿಮಗೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ.